ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತಿನ ಸಂಡೇ ಸ್ಪೆಷಲ್ ಲಾಗ್ ಏನಪ್ಪಾ ಅಂತಂದ್ರೆ, ನಮ್ಮ ಹಸ್ಬೆಂಡ್ ಫ್ರೆಂಡ್ ಅಂಡ್ ಅವ್ರ ವೈಫು ನಮ್ಮ ಮನೆಗೆ ಗೆಸ್ಟ್ ಆಗಿ ಬಂದಿದ್ದಾರೆ. ಸೊ ಅವ್ರಿಗೋಸ್ಕರ ತಲೆಕಾಲ್ ಸಾಂಬಾರು ಮತ್ತೆ ಚಿಕನ್ ಫ್ರೈ ಮಾಡ್ತಾ ಇದೀವಿ. ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ.
ಇದು ನೋಡಿ, ಈ ಶಾಪ್ ಬಂದುಬಿಟ್ಟು ನಮ್ಮನೆ ಹತ್ರನೇ ಇರೋದು. ಆ್ಯಂಡ್ ಇಲ್ಲಿ ಯಾವಾಗ್ಲೂ ನಾಟಿ ಮರಿಗಳೇ ಸಿಗುತ್ತೆ. ಆ್ಯಂಡ್ ಕ್ಲೀನಿಂಗ್ ವಿಚಾರಕ್ಕೆ ಬಂದರೆ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಕೊಡ್ತಾರೆ. ತಲೆ ಕಾಲು ನೀಟಾಗಿ ಕ್ಲೀನ್ ಮಾಡಿಲ್ಲ ಅಂದರೆ ತಿನ್ನೋಕೆ ಆಗಲ್ಲ, ಹಸಿ ಹಸಿ ಇರುತ್ತೆ. ಬಟ್ ಇಲ್ಲಿ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ತಾರೆ.
ನೋಡಿ, ಇದು ವಾಶ್ ಮಾಡ್ತಾ ಇದೀವಿ ಫಸ್ಟು. ಅಂದ್ರೆ ಇದು ಅಷ್ಟೊಂದು ಫಿಶ್ ತರ ಏನು ತುಂಬಾ ವಾಶ್ ಮಾಡೋದೇನು ಅವಶ್ಯಕತೆ ಇಲ್ಲ. ಆರಾಮಾಗಿ ಒಂದ್ ವಾಶ್ ಎರಡು ವಾಶ್ ಮಾಡಿದ್ರೆ ಸಾಕು. ಅಂಡ್ ಬರೀ ತಲೆಕಾಲ್ ಸಾಂಬಾರು ತಗೊಂಡ್ರೆ ಅಂದ್ರೆ ಸಾಂಬಾರು ಒಂದ್ ಸ್ವಲ್ಪ ನೀರ್ ನೀರ್ ತರ ಆಗ್ಬಿಡುತ್ತೆ ಅಂದ್ಬಿಟ್ಟು ಒಂದ್ ಅರ್ಧ ಕೆಜಿ ಮಟನ್ ತಗೊಂಡಿದೀವಿ. ಆ ಮಟನ್ ತಲೆಕಾಲ್ ಸಾಂಬಾರ್ ಜೊತೆ ಹಾಕಿದ್ರೆ ಸ್ವಲ್ಪ ಮ್ಯಾನೇಜ್ ಆಗತ್ತೆ. ಅಂಡ್ ಇದು ನೋಡಿ ಬ್ರೈನು, ಅಂಡ್ ಇದು ಚಿಕನ್ ಫ್ರೈಗೆ. ಅಂಡ್ ಇದು ನಮ್ಮ ಹಸ್ಬೆಂಡ್ ನಾಟಿ ಮರಿನೇ ಹುಡುಕೊಂಡು ತಗೊಂಡ್ ಬಂದಿರೋದು. ಇಲ್ಲೊಂದ್ ಶಾಪ್ ಇದೆ ನಮ್ಮನೆ ಹತ್ರ, ಅಲ್ಲಿ ನಾಟಿ ಮರಿಗಳನ್ನೇ ಜಾಸ್ತಿ ಮಾರ್ತಾರೆ. ಸೊ ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟು ಅಲ್ಲೇ ಹೋಗಿ ಸರ್ಚ್ ಮಾಡ್ಕೊಂಡು ಚೆನ್ನಾಗಿರೋದನ್ನ ತಗೊಂಡ್ ಬಂದಿದ್ದಾರೆ. ನೋಡಿ, ಎಷ್ಟ್ ನೀಟಾಗಿ ತೊಳ್ಕೋಬೇಕು. ಅಂಡ್ ನಾಟಿ ಮರಿ ಆಗಿರೋದ್ರಿಂದ ತುಂಬಾನೇ ರುಚಿಯಾಗಿ ಬರುತ್ತೆ. ಸೊ ಒಂದು ನಾಟಿ ಸ್ಟೈಲಲ್ಲೇ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, 2 ಕೆಜಿ ತಲೆಕಾಲ್ ಮಟನ್ ತಗೊಂಡಿದೀವಿ. ಅದ್ರ ಜೊತೆ ಒಂದ್ ಅರ್ಧ ಕೆಜಿ ಮಿಕ್ಸ್ ತಗೊಂಡಿದೀವಿ. ಅಂಡ್ ಅದಕ್ಕೆ ಏನೇನು ಮಸಾಲೆ ಬೇಕು ಅಂತ ಹೇಳ್ತೀನಿ ನೋಡಿ. ಒಂದ್ 2ರಿಂದ 3 ಗೆಡ್ಡೆ ಬೆಳ್ಳುಳ್ಳಿ, ಅಂಡ್ ಒಂದು ಸ್ವಲ್ಪ ಶುಂಠಿ, ಅಂಡ್ ಒಂದ್ ಟೊಮೆಟೊ, ಒಂದ್ ಇಷ್ಟು ಕೊತ್ತಂಬರಿ ಸೊಪ್ಪು, ಒಂದ್ 2ರಿಂದ 3 ಈರುಳ್ಳಿ, ಅಂಡ್ ಒಂದ್ ಅರ್ಧ ಹೋಳು ಕಾಯಿ, ಒಂದ್ ಮತ್ತೆ ಇದು ಒಂದ್ 4-5 ಸ್ಪೂನು ಚಿಲ್ಲಿ ಪೌಡರು, ಅದ್ರದ್ದು ಡಬಲ್ಲು ಸಾಂಬಾರ್ ಪೌಡರು. ಮಸಾಲೆದಾಯ್ತು. ಈಗ ಮೈನ್ ಮ್ಯಾಟ್ರಿಗ್ ಬರೋಣ. ನೋಡಿ, ಇಲ್ಲಿ ನೋಡಿ, ಇದು ತಲೆಕಾಲು ತೊಳೆದಿಟ್ಕೊಂಡಿರೋದು, ಮಟನ್ ಇದ್ರಲ್ಲೇ ಮಿಕ್ಸ್ ಆಗಿದೆ. ಅಂಡ್ ಇದು ಬ್ರೈನು ಆಕ್ಚುಲಿ ಲಾಸ್ಟ್ ಅಲ್ಲಿ ಹಾಕ್ಬೇಕು, ಫಸ್ಟೇ ಹಾಕಂಗಿಲ್ಲ ಇದು. ಅಂಡ್ ಇದು ಚಿಕನ್ಗೆ, ಫ್ರೈಗೆ ಚಿಕನ್. ಇವಾಗ ನೋಡಿ, ಫಸ್ಟ್ ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಪೇಸ್ಟ್ ಮಾಡ್ಕೊಂಡ್ ಬರೋಣ. ಶುಂಠಿ ಬೆಳ್ಳುಳ್ಳಿ ಹಾಕೊಂಡ್ಬಿಟ್ಟು ಒಂದೇ ಒಂದ್ ಸ್ವಲ್ಪ ನೀರ್ ಹಾಕೋಬೇಕು. ಒಂದ್ ಸ್ವಲ್ಪ ಅಡ್ಗೆ ಅರಿಶಿನ ಅಂಡ್ ಉಪ್ಪು ಹಾಕಿ ಮಾಡ್ಬೋದು, ಬಟ್ ನಾವ್ ಹಂಗೇನೆ ಮಾಡ್ತೀವಿ. ಇವಾಗ ನೋಡಿ, ಪೇಸ್ಟ್ ಮಾಡ್ಕೊಂಡ್ ಬಂದಿದೀವಿ. ಆಕ್ಚುಲಿ ಇವಾಗ ಪಲಾವ್ ಅದಕ್ಕೆಲ್ಲ ಆದ್ರೆ ತರಿ ತರಿಯಾಗಿ ಮಾಡ್ಕೋತೀವಿ. ಇದಕ್ ಸ್ವಲ್ಪ ಸಾಂಬಾರ್ಗಲ್ವಾ ನೈಸಾಗೆ ಮಾಡ್ಕೋಬೇಕು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಂಡ್ ಬಂದಿದೀವಿ. ಈಗ ಮಸಾಲೆಗೆ ಏನೇನ್ ಹಾಕೋಬೇಕು ಅಂತ ಹೇಳ್ತೀನಿ ನೋಡಿ. ಫಸ್ಟು ಕಾಯಿ ತುರಿ, ಖಾರ ಸಾಂಬಾರ ತಗೊಂಡಿರ್ತೀವಲ್ಲ ಅದು ಖಾರ ಸಾಂಬಾರ. ಕೆಲವೊಬ್ರು ಖಾರದ ಪೌಡ್ರು ಸಾಂಬಾರ್ ಪೌಡ್ರು ಎರಡು ಮಿಕ್ಸ್ ಮಾಡಿ ಒಂದೇ ಮಾಡ್ಕೊಂಡಿರ್ತಾರೆ. ಬಟ್ ನಮ್ಮನೆಯಲ್ಲಿ ಖಾರದ ಪೌಡರೇ ಸಪ್ರೇಟು, ಸಾಂಬಾರ್ ಪೌಡರೇ ಸಪ್ರೇಟು, ಅದಕ್ಕೆ ಖಾರ ಸಾಂಬಾರ ಅಂತ ಹೇಳ್ತೀವಿ. ಟೊಮೆಟೊ ಒಂದೇ ಒಂದ್ ಹಾಕ್ತಾ ಇದೀವಿ. ಕೆಲವೊಬ್ರು ಎರಡು ಹಾಕ್ತಾರೆ ಅನ್ಸುತ್ತೆ, ಬಟ್ ನಮ್ಗೆ ಹುಳಿ ಜಾಸ್ತಿ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾವು ಒಂದಷ್ಟೇ ಹಾಕೋದು. ಅಂಡ್ ಒಂದ್ ಇಡೀ ಕೊತ್ತಂಬರಿ ಸೊಪ್ಪು, ಅಂಡ್ 2ರಿಂದ 3 ಗಡ್ಡೆ ಈರುಳ್ಳಿ, ಸ್ವಲ್ಪ ಗಸಗಸೆನ ನೋಡಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಹಸಿ ಗಸಗಸೆನೂ ಹಾಕ್ತಾರೆ ಕೆಲವೊಬ್ರು, ಬಟ್ ಸ್ವಲ್ಪ ಹುರಿದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅಷ್ಟು ಲೈಟಾಗಿ ಬೆಚ್ಚಗಾಗ್ಬೇಕಷ್ಟೇ. ಇಷ್ಟು ಬೆಚ್ಚಗಾದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಇವಾಗ ನೋಡಿ ಒಂದು ಸ್ವಲ್ಪ ಚಕ್ಕೆ ಆ್ಯಂಡ್ ಒಂದು 4-5 ಲವಂಗ ಆ್ಯಂಡ್ ಸ್ವಲ್ಪ ಹುರಿಗಡ್ಲೆ ಹಾಕ್ಕೋಬೇಕು. ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಸ್ವಲ್ಪ ಗಸಗಸೆನ ಬಿಸಿ ಮಾಡಿಕೊಂಡು ಹಾಕ್ಕೋಬೇಕು. ಏನೋ ಸ್ವಲ್ಪ ಹಾಕೊಳ್ಳಿ, ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಪರವಾಗಿಲ್ಲ, ಬಟ್ ಹಾಕಿದ್ರೆ ಚೆನ್ನಾಗಿರತ್ತೆ ಟೇಸ್ಟು. ಇವಾಗ ಖಾರ ಮಸಾಲೆ ರುಬ್ಕೊಂಬಂದಿದ್ದೀನಿ, ಅಂದ್ರೆ ಅದು 2 ಸಲ ಆಯಿತು, ಅದಕ್ಕೆ ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಸ್ಟವ್ ಹಚ್ಚೋಣ. ಅಂದ್ರೆ ನಮಗೆ ಮಟನ್ ಎಷ್ಟಿರುತ್ತೆ ಅದ್ರ ಕ್ವಾಂಟಿಟಿ ಮೇಲೆ ಒಂದು ಕುಕ್ಕರ್ ಇಟ್ಕೊಳ್ಳಿ. ಇದು 7 ಲೀಟರ್ ಕುಕ್ಕರು. ನಾನು 2 kg ಮಟನ್ಗೆ 2 ಅಥವಾ 2.25 ಇದೆ, ಅದಕ್ಕೆ 7 ಲೀಟರ್ದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನೋಡಿ ಕುಕ್ಕರು ಬಿಸಿ ಆಗಬೇಕು. ಬಿಸಿ ಆದಮೇಲೆ ಒಂದು 3ರಿಂದ 4 ಸ್ಪೂನು ಎಣ್ಣೆ ಹಾಕೊಳ್ಳಿ. ಮಟನ್ ಸಾಂಬಾರ್ ಆದ್ರೆ ಸ್ವಲ್ಪ ಇದು ಜಾಸ್ತಿ ಇರುತ್ತೆ ನೆಣ ಬಂದು, ಹಂಗಾಗಿ ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಬೇಕು. ಬಟ್ ತಲೆಕಾಲು ಸಾಂಬಾರಲ್ವಾ, ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು, ನಾನು ಒಂದು 3 ಸ್ಪೂನ್ ಹಾಕ್ಕೊಂತ ಇದ್ದೀನಿ. ಇಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇವಾಗ ಒಂದು ಲೆವೆಲ್ಲಿಗೆ ಎಲ್ಲ ಫ್ರೈ ಆಗಿದೆ. ನೀಟಾಗಿ ಫ್ರೈ ಆಗಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಆಮೇಲೆನೆ ನಾವು ಮಟನ್ ಹಾಕ್ಕೋಬೇಕು, ಇಲ್ಲಾಂದ್ರೆ ಹಸಿ ಹಸಿ ಸ್ಮೆಲ್ ಆಗ್ಬಿಡುತ್ತೆ. ಇವಾಗ ನೋಡಿ ನಾನು ಮಟನ್ ಹಾಕ್ತಾ ಇದ್ದೀನಿ. ಕಾಲು ನೋಡಿ ಹೇಗಿದೆ. ಇವಾಗ ತಲೆಕಾಲು ಮಟನ್ ಹಾಕ್ಬಿಟ್ಟು ನಾವು ಸ್ವಲ್ಪ ಎಲ್ಲ ತಿರ್ಗಿಸ್ಕೋಬೇಕು ಈ ಥರ. ಮಟನ್ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅಂದ್ರೆ ಸ್ವಲ್ಪನೇ ಹಾಕೊಳ್ಳಿ, ಆಮೇಲೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಸ್ವಲ್ಪ ಅಂದ್ರೆ ಮಟನ್ ಉರಿಯೋಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿ. ಇವಾಗ ನೋಡಿ ಒಂದ್ ರೌಂಡ್ ಮಿಕ್ಸ್ ಕೊಟ್ಬಿಟ್ಟು ಒಂದ್ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡಿ ಒಂದ್ 10 ನಿಮಿಷ. ಚೆನ್ನಾಗಿ ಫ್ರೈ ಆಗುತ್ತೆ, ನೀರೆಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ನೋಡಿ ಒಂದ್ 5 ಮಿನಿಟ್ಸ್ ಆಗಿದೆ, ಆಲ್ರೆಡಿ ಕುದಿಯುತ್ತಾ ಇದೆ, ಚೆನ್ನಾಗಿ ಮಿಕ್ಸ್ ಆಗಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ. ಇಷ್ಟು ಫ್ರೈ ಆದ್ಮೇಲೆ ಇವಾಗ ನಾವು ಖಾರ ಸಾಂಬಾರ ಮಸಾಲೆ ಏನ್ ರುಬ್ಬಿಟ್ಕೊಂಡಿರ್ತೀವೋ ಅದನ್ನ ಹಾಕ್ಬೇಕು. ಮಸಾಲೆ ಎಲ್ಲ ಹಾಕೊಂಡು ನೋಡಿ ಫ್ರೈ ಮಾಡ್ಕೋಬೇಕು. ಇವಾಗ ಆಲ್ಮೋಸ್ಟ್ ಚೆನ್ನಾಗೇನೆ ಹುರಿದಿದ್ದೀನಿ, ಒಂದು 10 to 15 minutes ಹುರಿದಿದ್ದೀನಿ. ಇಷ್ಟು ತುಂಬಾ ಚೆನ್ನಾಗಿ ಹುರಿದ್ರೆ ತುಂಬಾ ಚೆನ್ನಾಗೇ ಟೇಸ್ಟ್ ಬರುತ್ತೆ. ಇವಾಗ ನಮ್ಗೆ ಎಷ್ಟು ಬೇಕೋ ಕ್ವಾಂಟಿಟಿ ನೀರು ಹಾಕೊಳ್ಳೋಣ. ಕುಕ್ಕರ್ ಲಿಡ್ ಕುಕ್ಕರ್ ಕ್ಲೋಸ್ ಮಾಡ್ಬಿಟ್ಟು ವಿಷಲ್ ಆದ್ರೂ ಹಾಕಿಸ್ಬೋದು, ಇಲ್ಲ ಹಂಗೇನಾದ್ರೂ ಬೇಯಿಸ್ಬಿಡ್ಬೋದು. ಯಾಕೆಂದ್ರೆ ಇದು ಜಾಸ್ತಿ ಟೈಮ್ ಏನ್ ತಗೊಳಲ್ಲ, ಹಂಗೇನು ಕೂಡ ಬೇಯಿಸ್ಬೋದು. ಈ ತರ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರ್ ಹಾಕೊಂಡ್ಬಿಟ್ಟು ಒಂದ್ ಕುದಿ ಹತ್ತಕ್ಕೆ ಲಿಡ್ ಕ್ಲೋಸ್ ಮಾಡ್ಬಿಟ್ಟು ಬಿಡಿ. ಮತ್ತೆ ಒಂದ್ ಕುದಿ ಹತ್ತದ್ಮೇಲೆ ನಿಮ್ಗೆ ಟೇಸ್ಟ್ ನೋಡಿ, ಉಪ್ಪು ಖಾರ ಕರೆಕ್ಟ್ ಆಗಿದ್ರೆ ಲಿಡ್ ಕ್ಲೋಸ್ ಮಾಡ್ಬಿಟ್ಟು 2 ವಿಷಲ್ ಹಾಕ್ಸಿ. ಇವಾಗ ನೋಡಿ ಹೆಂಗ್ ಕುದೀತಾ ಇದೆ. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಖಾರ ಕರೆಕ್ಟ್ ಇದೆಯಾ ಅಂತ ಟೇಸ್ಟ್ ನೋಡ್ಕೊಂಬಿಡಿ. ಸ್ವಲ್ಪ ಉಪ್ಪು ಕಡಿಮೆ ಇದೆ, ನಾನು ಇವಾಗ ಸ್ವಲ್ಪ ಉಪ್ಪು ಹಾಕೋತೀನಿ.
ಈ ಕಡೆ ನೋಡಿ ಫ್ರೈ ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿ ಪೇಸ್ಟ್ ಒಳಗಡೆ ಚಿಕನ್ ಹಾಕ್ಬಿಟ್ಟು ಫ್ರೈ ಆಗಕ್ ಬಿಟ್ಟಿದ್ದೀನಿ. ಇದು ನೋಡಿ ಖಾರ ಬೇರೆ ಎಲ್ಲ ಕರೆಕ್ಟ್ ಆಗಿದೆ, ಸ್ವಲ್ಪ ಇದು ಕಡಿಮೆ ಆಗಿತ್ತು ಅಷ್ಟೇ. ಉಪ್ಪು ಹಾಕಿದ್ದೀನಿ ಇವಾಗ. ಇದ್ ಮೆದ್ಲು ನೋಡಿ ಆಕ್ಚುಲಿ ಸ್ಟಾರ್ಟಿಂಗ್ಗೆ ಹಾಕ್ಬಾರ್ದು, ಇದು ಕದ್ರೋಗ್ಬಿಡುತ್ತೆ. ಇವಾಗ ಲಾಸ್ಟ್ ಅಲ್ಲಿ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ಬೇಕು. ಇದು ಜಸ್ಟ್ ಒಂದೆರಡು ವಿಷಲ್ ಆದ್ರೆ ಸಾಕು. ಇವಾಗ ನೋಡಿ 2 ವಿಷಲ್ ಆಗಿತ್ತು ಆಲ್ರೆಡಿ, ಆಗ್ಬಿಟ್ಟು ಒಂದ್ ಅರ್ಧ ಗಂಟೆ ಆಯ್ತು, ಹಂಗೆ ಇಟ್ಟಿದ್ವಿ. ಇವಾಗ ಓಪನ್ ಮಾಡ್ತಾ ಇದೀವಿ, ಬನ್ನಿ ಹೇಗಾಗಿದೆ ನೋಡೋಣ. ವಿಷಲ್ ಆದ ತಕ್ಷಣ ಇದನ್ನ ಎತ್ಬಿಟ್ಟು ಓಪನ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಒಂದ್ ಹಾಫ್ ಅನ್ ಅವರ್ ಅಥವಾ ನಮಗೆ ತುಂಬಾ ಟೈಮ್ ಇದ್ರೆ 1 ಅವರ್ ಬಿಟ್ಬಿಟ್ಟು ಓಪನ್ ಮಾಡಿದ್ರೆ ತುಂಬಾ ಚೆನ್ನಾಗಾಗಿರುತ್ತೆ ಸಾಂಬಾರು. ವಾವ್, ನೋಡಿ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಾಗಿದೆ, ಚೆನ್ನಾಗಿದೆ. ಇವಾಗ ನೋಡಿ ಟೇಸ್ಟ್ ಮಾಡೋಣ ಹಾಕೊಂಡು. ನೋಡಿ ಎಷ್ಟು ಚೆನ್ನಾಗಿದೆ. ಥಿಕ್ನೆಸ್ಸು ಅಷ್ಟೇ ಕರೆಕ್ಟಾಗಿ ಬಂದಿದೆ, ತೀರಾ ತೆಳುನೂ ಆಗಿಲ್ಲ, ತೀರಾ ಗಟ್ಟಿನೂ ಆಗಿಲ್ಲ, ತುಂಬಾನೇ ಚೆನ್ನಾಗಿದೆ. ಇವಾಗ ನೋಡಿ ನಮ್ಮ ಅತ್ತೆ ಕೊಡ್ತಾ ಇದ್ದೀನಿ, ಯಾವ ರೀತಿ ತಿಂದ್ಬಿಟ್ಟು ಅವರು ಟೇಸ್ಟ್ ಮಾಡಿ ಹೇಳ್ತಾರೆ ಯಾವ ರೀತಿ ಚೆನ್ನಾಗಿದ್ಯಾ ಇಲ್ವಾ ಅಂದ್ಬಿಟ್ಟು.
ಈಗ ನಮ್ಮನೆಗೆ ಮತ್ತು ನಮ್ಮ ಸೊಸೆ ತಲೆ ಕಾಲು ಸಾಂಬಾರು ಮಾಡಿದ್ದಾರೆ. ಟೇಸ್ಟ್ ನೋಡಿ ಅಮ್ಮ ಅಂತ ಹೇಳ್ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀನಿ ಈಗ. ತಿಂದು ನೋಡ್ಬಿಟ್ಟು ಟೇಸ್ಟ್ ಹೇಗೆ ಥರ ಇದೆ, ನಾಟಿ ಸ್ಟೈಲಲ್ಲಿ ಇದೆ ಅಂತ ಹೇಳ್ತೀನಿ. ಸೂಪರ್ ಆಗಿದೆ. ನೀವು ಮಾಡಿ ನೋಡ್ರಿ ನಾಟಿ ಸ್ಟೈಲಲ್ಲಿ. ಸೊಸೆ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಲೈಕ್ ಕೊಡ್ರಿ.
ನೋಡಿದ್ರಲ್ಲ ಯಾವ ರೀತಿ ತಲೆಕಾಲು ಸಾಂಬಾರ್ ಮಾಡಿದ್ವಿ ಅಂತ, ನಿಜವಾಗ್ಲೂ ತುಂಬಾನೇ ಚೆನ್ನಾಗ್ ಬಂದಿದೆ. ಅಂಡ್ ಕೆಲವೊಬ್ರಿಗೆ ತಲೆಕಾಲು ಸಾಂಬಾರ್ ಅಂದ್ರೆ ಅಷ್ಟ್ ಇಷ್ಟ ಆಗಲ್ಲ, ನಾರ್ಮಲ್ ಮಟನ್ ಸಾರ್ ಅಂದ್ರೇನೆ ತುಂಬಾ ಇಷ್ಟ ಪಡ್ತಾರೆ. ಬಟ್ ಈ ರೀತಿ ಒಂದ್ಸಲ ಮಾಡಿ ನೋಡಿ, ನಿಜವಾಗ್ಲೂ ಯಾರ್ಯಾರಿಗೆ ಇಷ್ಟ ಆಗಲ್ಲ, ನಿಜವಾಗ್ಲೂ ಇಷ್ಟ ಆಗತ್ತೆ. ಅಂಡ್ ತಲೆಕಾಲು ಸಾಂಬಾರು ಯಾರ್ಯಾರು ಇಷ್ಟಪಡ್ತೀರಾ ಎಲ್ರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you all.